ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನಲ್ಗೆ ಸ್ವಾಗತ. ಇವತ್ತು ನಾವು ನನ್ನ ಅತ್ತೆಯ ತಾಯಿ ಮನೆಗೆ ಹೋಗ್ತಾ ಇದ್ದೇವೆ. ಅಂದರೆ Prishala ಅಜ್ಜಿ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಅತ್ತೆ, ಮಾವ, ಅವರ ಮಕ್ಕಳು ಕೂಡ ಇದ್ದಾರೆ. ಇವತ್ತು ಅಲ್ಲಿ ಮೃತ್ಯುಂಜಯ ಹೋಮ ಹಾಗೆ ಕುಟುಂಬದವರು ತಿರುಪತಿಗೆ ಕೂಡ ಹೊರಡ್ತಾ ಇದ್ದಾರೆ. ಈ ಎಲ್ಲ ಪೂಜೆಯ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಎಸ್, ಇವಾಗ ನಾವು ಅಜ್ಜಿ ಮನೆಗೆ ರೀಚ್ ಆದ್ವಿ. ಸುತ್ತಮುತ್ತ ಫುಲ್ ಗ್ರೀನರಿ ಇದೆ ನೋಡಿ. ಈ ಗ್ರೀನರಿಯ ಮಧ್ಯ ಇವರ ಮನೆ ಇರುವಂಥದ್ದು ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಹಾಗೆ ಈ ಮನೆಗೆ ಅದರದೇ ಆದಂಥ ಗೌರವ ಕೂಡ ಇದೆ. ಯಾಕಂದರೆ ಈ ಮನೆಯನ್ನು ನೆಟ್ಟಿಲ್ ಅಂತ ಹೇಳ್ತಾರೆ ನಮ್ಮ ತುಳು ಲ್ಯಾಂಗ್ವೇಜಲ್ಲಿ. ಅಂದರೆ ಇಲ್ಲಿ ಊರಿನ ಜಾತ್ರೆ ನಡೆಯುವಾಗ ಈ ಮನೆಯಿಂದಲೇ ಭಂಡಾರ ಹೋಗುವಂಥದ್ದು. ಆ ಕಾರಣದಿಂದಾಗಿ ಈ ಮನೆಗೆ ತುಂಬ ಗೌರವ ಇದೆ ಅಂತ ಹೇಳ್ಬೋದು. ನಾವು ರೀಚ್ ಆದ ಸ್ವಲ್ಪ ಹೊತ್ತಲ್ಲಿ ಮೃತ್ಯುಂಜಯ ಹೋಮ ಶುರುವಾಯಿತು. ಮೃತ್ಯುಂಜಯ ಹೋಮದಲ್ಲಿ ಭಾಗಿಯಾಗುವಂತಹ ಭಾಗ್ಯ ಇವತ್ತು ನಮ್ಮದಾಯಿತು. ನಮಗೆಲ್ಲರಿಗಂತೂ ತುಂಬಾ ಖುಷಿ. ಹಾಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಟ್ಟಿದ್ರು. ಆ ಎಣ್ಣೆಗೆ ನಾಣ್ಯವನ್ನು ಹಾಕಿ ನಮ್ಮ ಮುಖವನ್ನು ನೋಡಲಿಕ್ಕೆ ಹೇಳಿದರು. ಅದು ಈ ಪೂಜೆಯ ಒಂದು ವಿಧಾನ ಆಗಿರಬಹುದು. ಹಾಗೆ ಮೃತ್ಯುಂಜಯ ಹೋಮದ ಬಗ್ಗೆ ಹೆಚ್ಚಾಗಿ ನನಗೇನು ಗೊತ್ತಿಲ್ಲ. ಹಾಗೆ ಗೊತ್ತಿರೋ ಒಂದೆರಡು ವಿಚಾರ ಹೇಳಬೇಕಂದ್ರೆ, ಈ ಮೃತ್ಯುಂಜಯ ಹೋಮವನ್ನು ಅಕಾಲಿಕ ಮರಣ ಅಥವಾ ಬಲಿಷ್ಠ ರೋಗಗಳ ಪರಿಹಾರಕ್ಕೋಸ್ಕರ ಮಾಡ್ತಾರೆ. ಹಾಗೆ ಹುಟ್ಟಿನ ಹಿಂದೆ ಸಾವು ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಆದರೆ ಕೂಡ ನಮ್ಮಲ್ಲಿ ಶ್ರದ್ಧೆ, ಭಕ್ತಿ, ನಂಬಿಕೆ ಇದ್ದರೆ ಈ ಪೂಜೆಯನ್ನು ಮಾಡಿದರೆ ದೇವರು ನಮಗೆ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಹಾಗೆ ಕುಟುಂಬದವರು ತಿರುಪತಿಗೆ ಕೂಡ ಹೊರಡ್ತಾರೆ ಅಂತ ನಾನು ಹೇಳಿದ್ನಲ್ವ. ಹಾಗೆ ಪೂಜಾರಿಗಳು ಭಕ್ತಿಯಿಂದ ಪ್ರಾರ್ಥಿಸಿ ಆ ಕಾಣಿಕೆ ಡಬ್ಬಿಯನ್ನು ಅವರ ಕೈಗೆ ಒಪ್ಪಿಸ್ತಾ ಇದ್ದಾರೆ.
ಹಾಗೆ ತಿರುಪತಿಯ ವೆಂಕಟೇಶ್ವರ ಸ್ವಾಮಿಯನ್ನು ನೋಡುವಂತಹ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ಹಾಗೆ ಸಿಕ್ಕವರಂತೂ ಭಾಗ್ಯವಂತರು. ಇವತ್ತು ನಮ್ಮ ಅತ್ತೆ ಮಾವನಿಗೆ ಈ ಭಾಗ್ಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇವತ್ತು ಅಜ್ಜಿ ಮನೆಯಲ್ಲಿ ಅತ್ತೆ ಮಾವ ತಿರುಪತಿಗೆ ಹೊರಡ್ತಾ ಇದ್ದಾರೆ. ಹಾಗೆ ಪೂಜೆ ಎಲ್ಲ ಮುಗಿಯಿತು. ಇನ್ನು ತಿಂಡಿಯ ವ್ಯವಸ್ಥೆ ಕೂಡ ಇತ್ತು. ಇವಾಗ ನಾವು ಚಹಾ ಕುಡಿಲಿಕ್ಕೆ ಹೊರಟ್ವಿ. ಚಹಾಗೆ ತಿಂಡಿ ಇಡ್ಲಿ, ಸಾಂಬಾರ್ ಹಾಗೆ ಶೀರಾ ಇತ್ತು. ತಿಂಡಿ ಆದ ನಂತರ ನಮ್ಮ ಅತ್ತೆ ಮಾವ ತಿರುಪತಿಗೆ ಹೊರಡ್ತಾ ಇದ್ದಾರೆ ನೋಡಿ. ಇವರು ಹೊರಡುವಾಗಂತೂ ನಾವೇ ತಿರುಪತಿಗೆ ಹೊರಡ್ತಾ ಇದ್ದೀವಿ ಏನೋ ಅನ್ನೋಷ್ಟು ಖುಷಿ ಆಯಿತು. ಇವರು ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಕ್ಷೇಮವಾಗಿ ಹೋಗಿ ಬರಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.